ಬೆಲ್ಲದವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳನ್ನ ಈ ತರ ವಿರೋಧ ಪಕ್ಷದ ನಾಯಕರು ಹಿಂಗೆ ಹೇಳ್ಬಿಟ್ರು, ಹಂಗೆ ಎಲ್ಲಿ ಹೇಳಿದ್ದೀನಿ ತೋರ್ಸಪ್ಪ,
ಹೇಳ್ಬಾರ್ದು.
ಸರ್, ತಾವು ತಾವು ಕುತ್ಕೊಂಡ್ರೆ ಮಾತಾಡ್ತೀನಿ ಸರ್.
ಮಧುಪುರ
ಎಲ್ಲಿ ಕೂತ್ಕೊಳ್ರಿ ಪ್ಲೀಸ್, ದಯವಿಟ್ಟು ದಯಮಾಡಿ ಕೂತ್ಕೊಳ್ಳಿ ಪ್ಲೀಸ್.
ಹಾಂ, ಸದನದಲ್ಲಿ ಸುಳ್ಳು ಹೇಳಬಾರ್ದು.
ಎಲ್ಲಿ ತೋರಿಸಿ ತೋರಿಸಿ ನೋಡೋಣ, ತೋರ್ಸ್ರಿ ಎಲ್ಲಾರು ಹೇಳಿರೋದು ನನ್ಗೆ.
ಹಿಂದೆ ಇದ್ದವ್ರು ಯಾರು ಮಾತಾಡ್ಬೇಕು ಕೂತ್ಕೊಂಡು.
ತಾವು ನಾ ಮಾತಾಡಕ್ಕೆ ನಿಂತೇನೆ, ನಾ ಮಾತಾಡ್ತೇನೆ
ಆ ಒಂದ್ ತೋರ್ಸ್ರಿ ಹಿಂಗೆ, ಏನ್ ಮಾತಾಡೋದಲ್ಲ.
ಈಗ ಹೇಳಿದಿರಲ್ಲ, ಹುಡುಕಿ ಕೊಡ್ತಾರೆ ಬಿಡಿ ಸರ್.
ಅಶ್ವಥ್ ನಾರಾಯಣ್,
ನಿಮ್ಗೆ ನಿಮ್ಗೆ ಹೇಳ್ತಾ ಇಲ್ಲ, ಕೂತ್ಕೊಳ್ಳಿ, ಅವ್ರಿಗೆ ಹೇಳ್ತಾ ಇರೋದು.
ಸುಳ್ಳು ಹೇಳಿ ಇಲ್ಲೇ ನಾವೇನು ಸುಳ್ಳು ಹೇಳಿರೋದೇನಿಲ್ಲ.
ಅಶ್ವಥ್ ನಾರಾಯಣ್
ಹದಿನೈದರಿಂದ ಹದಿನೇಳು ಮಾಡಿದಾಗ
ಆಯ್ತು, ಅವ್ರ ಉತ್ತರ
ಇದು
ಅದನ್ನ ಜಾರಿಗೆ
ಬೆಲ್ಲದ್ ಕೊಡ್ತಾರೆ, ನೀವ್ಯಾಕೆ
ಅನ್ಪಾರ್ಲಿಮೆಂಟ್ರಿ ಅಲ್ಲ, ಸುಳ್ಳು ಹೇಳೋದು ಅನ್ನೋದು ಅನ್ಪಾರ್ಲಿಮೆಂಟ್ರಿ ಅಲ್ಲ,
ತರೋಕ್ಕಾಗಲ್ಲ, ಜಾರಿಗೆ ತರಲ್ಲ, ಈ ರೀತಿ ಹೇಳಿಕೆನ ಅವ್ರು ಕೊಟ್ಟಿದ್ದಾರೆ.
ಬೆಲ್ಲದವ್ರು ಕೊಡ್ತಾರೆ. ಇಲ್ಲಿ ಟಾಕ್, ನೀವು ಕೂತ್ಕೊಳ್ಳಿ.
ಇವರೇನು ಹೆಚ್ಚಿಸ್ಲಿಕ್ಕಾಗಿರ್ಲಿಲ್ಲ.
ಸುಳ್ಳು ಹೇಳೋದು ಅಂತ ಅನ್ನೋದಿಲ್ಲ. ನಾನು ನಾನು ಪರಿಶಿಷ್ಟ ಜಾತಿಯವರು ಹದಿನೇಳು ಪರ್ಸೆಂಟ್ ಇದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರ ಸರ್ಕಾರದಲ್ಲಿ ಏನು ಹೆಚ್ಚಿಸ್ಲಿಕ್ಕಾಗಿರ್ಲಿಲ್ಲ, ನಮ್ಮ ಸರ್ಕಾರದಲ್ಲಿ ಮಾಡಿದೀವಿ.
ಇನ್ಫ್ಯಾಕ್ಟ್ ನಾಗಮೋಹನ್ ದಾಸ್ ಹತ್ರ ಹೋಗಿ ಹೇಳ್ದವರು ನಾವೇನೆ, ಹದಿನೇಳು ಏಳು ಮಾಡಿ ಅಂತೇಳಿ ಹೇಳ್ದವರು ನಾವೇನೆ.
ಸರ್ಕಾರದಲ್ಲೇ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿರ್ಲಿಲ್ಲ?
ಅಶ್ವಥ್ ನಾರಾಯಣ್ ಆಯ್ತು, ಈಗ ಚರ್ಚೆ
ಅಲ್ಲ, ನೀವು
ಸುಮ್ಮನೆ
ಅಂತಕ್ಕೆ
ಸರ್ಕಾರದಲ್ಲೇ
ಏನೋ ಏನೋ ಹೇಳ,
ಬೆಲ್ಲದ್
ಮಾಡ್ಬೋದಿತ್ತಲ್ಲ,
ನಾವು ಆಸಿಫ್
ಬೆಲ್ಲದ್ ನೀವು
ನೀವ್ ಯಾಕೆ ಮಾಡಿರ್ಲಿಲ್ಲ?
ನಾವು
ಮಾತಾಡಿ,
ನಾವು ಮಾಡಿದ್ದು.
ರಿಸರ್ವೇಶನ್ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ರಿಸರ್ವೇಶನ್ ವಿರುದ್ಧವಾಗಿದ್ದೀವಿ ಅಂತಕ್ಕಂಥ ಮಾಹಿತಿ ಹೋಗ್ಲಿ ಅಂತೇಳಿ,
ಆಗ ಏನು ಮಾತಾ
ಅವ್ರೇನ್ ವಿರುದ್ಧ ಅಂತ ಏನ್ ಹೇಳಿಲ್ಲ ಸರ್, ವಿರುದ್ಧ ಅಂತ ಏನ್ ಹೇಳಿಲ್ಲ sir.
ಮೆಸೇಜ್ ಹೋಗ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. It is not correct, it is not correct. ನಾನು ಯಾವಾಗಲೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು, ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು. ಇವತ್ತೂ ಕೂಡ ಹೇಳ್ತೇನೆ, ಇವತ್ತೂ ಕೂಡ ಹೇಳ್ತೇನೆ, ನಾಳೆನೂ ಕೂಡ ಹೇಳ್ತೇನೆ. ನಾನು ಮೀಸಲಾತಿ ಐವತ್ತು ಪರ್ಸೆಂಟ್ ಇರಬೇಕು ಅಂತ ಹೇಳೋವನಲ್ಲ, ನಾನು ಮೀಸಲಾತಿ ಎಪ್ಪತ್ತೈದು ಪರ್ಸೆಂಟ್ ಇರಬೇಕು ಅಂತ ಹೇಳೋನು. ಮೀಸಲಾತಿ ಎಪ್ಪತ್ತೈದು ಪರ್ಸೆಂಟ್ ಇರಬೇಕು ಅಂತ ಹೇಳೋನು, ಐವತ್ತು ಪರ್ಸೆಂಟ್ ಅಲ್ಲ. ನೀವು ಇದ್ದಕ್ಕಿದ್ದಲ್ಲೇ ಹತ್ತು ಪರ್ಸೆಂಟ್ ಮಾಡಿಬಿಟ್ರಿ. ಎಲ್ಲಿದೆ ಕಾನ್ಸ್ಟಿಟ್ಯೂಷನ್ನಲ್ಲಿ? ಎಲ್ಲಿದೆ ಕಾನ್ಸ್ಟಿಟ್ಯೂಷನ್ನಲ್ಲಿ? ಹದಿನೈದು ಹದಿನಾರರಲ್ಲಿ ಇದೆಯಾ ಹಂಗಂತ? ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅಂತ ಇದೆಯಾ? ಹೇಳಿರ್ತಕ್ಕಂಥದ್ದು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅಂತ ಹೇಳಿರ್ತಕ್ಕಂಥದ್ದು. ಅದನ್ನ ಬಿಟ್ಟರೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಅಂತ ಮೀಸಲಾತಿ ಕೊಟ್ಟಿಲ್ಲ, ಕೇಂದ್ರದಲ್ಲಿ ಮಾಡಿಬಿಟ್ರು.
ಭಾಳ ನೋವಾಗ್ತದೆ ಅದ್ರ.
See, it is against the constitution.
Sir ಆಯ್ತು, ಈಗ ನಾನು ಮಾತಾಡ್ತೇನೆ, ಅವ್ರು ಮಾತಾಡ್ಬೇಕಾದ್ರೆ ಅವ್ರು ಮಾತಾಡ್ಲಿ.
ನಾನು ಯಾವಾಗಲೂ ಕೂಡ ನಾನು ಯಾವಾಗಲೂ ಕೂಡ ಇವತ್ತು ನನ್ನ ನಿಲುವು
ಹ್ಮ್
ಬೇಲೂರ್
ಇವತ್ತು ನನ್ನ ನಿಲುವು ಇದೆ, ಹಿಂದೆನೂ ಕೂಡ ನಿಲುವಿತ್ತು, ಇವತ್ತು ಇದೆ, ಮುಂದಿನಿಂದ ಮುಂದೆನೂ ಕೂಡ ಇರ್ತದೆ.
ಅಲ್ಲ
ಅವ್ರು ಉತ್ತರ ಕೊಡ್ತಾ ಕೊಡ್ಬೋದು
ಉತ್ತರ ಕೊಡ್ಕೊಂತ
ಜನಸಂಖ್ಯೆಗೆ
ಮುಖ್ಯಮಂತ್ರಿಗಳು.
ಕೊಡ್ಲಿ,
ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ
ಸುಳ್ಳು ಯಾವ್ದು ಹೇಳಿಲ್ಲ, ನಾವು ನಿಜಾನೇ ಹೇಳೋದು.
ಉತ್ತರ ಕೊಡ್ಕೊಂತ ಹೇಳಿ.
ಅನುಗುಣವಾಗಿರಬೇಕು.
ಆ ಯಶವಂತ್
ಯಾಕಂದ್ರೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹದಿನೇಳು ಪಾಯಿಂಟ್ ಒಂದು ಐದು ಪರಿಶಿಷ್ಟ ಜಾತಿಯವರು
ಬಸ್ ಬಸಂತ ಮುಖ್ಯಮಂತ್ರಿ ಮಾತಾಡ್ತಿದ್ರೆ ಏನ್ರಿ ಬುದ್ಧಿ ಇಲ್ಲ ಇವತ್ತು ಮಾತಾಡ್ತೀನಿ ನೀವು?
ಪರಿಶಿಷ್ಟ ಜಾತಿಯವರು
ವೀರಾಗ್ಬೇಕು
ಅಲ್ಲ, ಅವ್ರು ಒಬ್ಬರು
ರಾಜ್ಯ ಸಿಎಂ
ಸಾವಿರದ ಹನ್ನೊಂದರ
ಅಲ್ಲ, ಅವ್ರು ಎರಡು ಮೂರು ಜನ ಹೇಳ್ತಾರೆ, ಅವ್ರು ಒಬ್ಬರು
ಕೂತ್ಕೊಳ್ಳಿ ನೀವು, ನೀವು
ಜನಗಣತಿ ಪ್ರಕಾರ
ಕೂರ್ಸಿ, ಆ ಒಬ್ಬರು ಕೂರ್ಸಿ ತಾವು
ಕೂತ್ಕೊಳ್ಳಿಯಪ್ಪ.
ಜನಗಣತಿ ಪ್ರಕಾರ
ಸಿ ಎಂ ಅವ್ರು ಮಾತಾಡಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಅಲ್ಲಿ.
ಮಾತಾಡಲ್ಲ, ಹೇಳಲ್ಲ, ಸಿಎಂ ಉತ್ತರ ಕೊಡ್ತಾರೆ. ಅಲ್ಲ, ಅವ್ರು ಯಾಕೆ ಎರಡು ಮೂರು ಜನ ನಿಲ್ಬೇಕು?
ನೀವು ನೀವು ಯಾರು ಹೇಳಿಕ್ಕೆ? ನೀವು ಕೂತ್ಕೊಳ್ಳಿ.
ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹದಿನೇಳು ಪಾಯಿಂಟ್ ಒಂದು ಐದು ಪರಿಶಿಷ್ಟ ಜಾತಿಯವರಿದ್ದಾರೆ. ಪರಿಶಿಷ್ಟ ವರ್ಗದವರು ಆರು ಪಾಯಿಂಟ್ ಒಂಬತ್ತು ಐದು ಜನ ಇದ್ದಾರೆ, ಆರು ಪಾಯಿಂಟ್ ನೈನ್ ಫೈವ್ ಇದ್ದಾರೆ. ಒಟ್ಟು ಸೇರಿಸಿದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಆಗ್ತದೆ. ಅದಕ್ಕೋಸ್ಕರ ಇಪ್ಪತ್ನಾಲ್ಕು ಪರ್ಸೆಂಟ್ ಮೀಸಲಾತಿ ಇರಲೇಬೇಕು ಅಂತೇಳಿ ನಾನು ಹೇಳಿದ್ದು. ಅವತ್ತೂ ಹೇಳಿದ್ದೆ, ಇವತ್ತೂ ಹೇಳ್ತೀನಿ, ಮುಂದೆನೂ ಕೂಡ ಹೇಳ್ತೀನಿ, ಅದು ಎಲ್ಲಿ ಬೇಕಾದರೂ ಹೇಳ್ತೀನಿ.
ಆಯ್ತು, ಬೆಲ್ಲ ಮುಂದುವರಿಸಿ ಮತ್ತೆ ಅದು ಸ್ಪೆಸಿಫಿಕ್ ಆಗಿ ಫಿನಿಶ್ ಮಾಡಿ point.
ಈ ಚರ್ಚೆ ಇಲ್ಲ ಸ್ಪೆಸಿಫಿಕ್ ಆಗಿನ ಇದು ನೋಡ್ರಿ, ಇಂಪಾರ್ಟೆಂಟ್ ಚರ್ಚೆ.
Okay, let's go forward.
ಇದ್ರ ಬಗ್ಗೆ ಗೊತ್ ಸ್ವಲ್ಪ ವಿವರವಾಗಿ ಮಾತಾಡಕ್ ಕೊಡ್ರಿ.
ಆಯ್ತು, ಮುಂದಕ್ಕೆ ಹೋಗುವ. ಓಕೆ,
ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಮಾಡಿದ್ರು ಅಂತ ನಾನೇನು ಹೇಳಿಲ್ಲ. ಆದ್ರೆ
ಯಾಕೆ ನೀವು ಕೂತ್ಕೊಂಡು ಮಾತಾಡೋದು?
ಆದ್ರೆ ಸದ್ಯ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಅವರು ಮುಖ್ಯಮಂತ್ರಿಗಳಿದ್ದರು.
ಯಾಕೆ ಏನಾಗಿದೆ ಬಾಲಕೃಷ್ಣ ಅವರಿಗೆ? ಆಯ್ತು, ಅದು ಕ್ಲಾರಿಫಿಕೇಶನ್ ಆಯ್ತು, ಮುಂದಕ್ಕೆ ಹೋಗಿ ನೀವು.
ಸದಾಶಿವ ಆಯೋಗ ಅವಾಗ ವರದಿ ಸಲ್ಲಿಸಿತ್ತು. ಅವಾಗ ಅದನ್ನು ಅವರು ಇಂಪ್ಲಿಮೆಂಟ್ ಮಾಡಲಿಲ್ಲ. ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಸಮಾವೇಶ ಆಗಿತ್ತು ಮಾದಿಗ ಸಮಾಜದ್ದು. ಆ ಸಮಾವೇಶಕ್ಕೆ ನಾನು ಹೋಗಿದ್ದೆ. ನಾನು ಮುಖ್ಯಮಂತ್ರಿಗಳು ಬಂದು ಅಲ್ಲಿ ಅನೌನ್ಸ್ ಮಾಡ್ತಾರಂತ ತಿಳ್ಕೊಂಡಿದ್ದೆ ಒಳ ಮೀಸಲಾತಿದ್ದು, ಅಲ್ಲಿ ಆಗಿದ್ದಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ತೊಂದರೆಗಳು ಅದಾವ ಆಗ್ತಾವ ಇದರಲ್ಲಿ ಅಂತ ಬೊಮ್ಮಾಯಿ ಅವ್ರಿಗೆ ಹೇಳಿದಾಗೂ ಕೂಡ ಇಲ್ಲ, ಇದು ಒಳ ಮೀಸಲಾತಿ ಅವಶ್ಯಕತೆ ಇದೆ, ಅದಕ್ಕೆ ಮಾಡೋಣ ಅಂಥೇಳಿ ನಮ್ಮ ಸರ್ಕಾರ ಆ ನಿರ್ಧಾರವನ್ನು ತೆಗೆದುಕೊಂತು. ಅವಾಗ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಏರಿಸಿದಾಗ, ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲ ಬೆಲ್ಲದವರು, ಈ ಬಿಲ್ ಸರಿ ಉಂಟಾ ಇಲ್ವಾ? ಬಿಲ್ ಬಿಲ್ ಕರೆಕ್ಟ್ ಉಂಟಾ ಇಲ್ವಾ?
ರಿಸರ್ವೇಶನ್ ಬಗ್ಗೆನೇ ಮಾತಾಡ್ತಿರೋದು.
ಬಿಲ್ಲಿನ ಬಗ್ಗೆನೇ
ಅಲ್ಲ, it's good or bad?
ಅಲ್ಲ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೇನೆ.
ಅದಕ್ಕೆ ಹಿಂದಿನ ಈಗ ಈ ಬಿಲ್ಲಲ್ಲಿ ಮಾತಾಡಿ.
ನೀವು ಸ್ವಲ್ಪ ಸಮಾಧಾನ ಕೇಳ್ರಿ.
ಆಗಲ್ಲ, I'm telling you.
ನಾ ಹೇಳಿದ್ಮೇಲೆ ನಿನ್ನಿಂದ ಯಾಕೆ ಸ್ವಲ್ಪ ಅಸಮಾಧಾನ ಆಗಿರಿ ನೀವು. ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಆದಾಗ ಹದಿನೇಳು ಪರ್ಸೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವಾಗ ಸಿದ್ದರಾಮಯ್ಯನವ್ರು ಹೇಳಿದ್ರು. ಅದ್ರ ರೆಕಾರ್ಡ್ ಕೂಡ ನಾನು ನಿಮ್ಗೆ ತಂದು ಕೊಡ್ತೇನೆ. ಅದನ್ನು ಹೇಳ್ದನ್ ರೆಕಾರ್ಡ್ ಕೊಡ್ತೇನೆ ಸರ್.
ಎಲ್ಲಿ ಎಲ್ಲಪ್ಪ ರೆಕಾರ್ಡ್ ಕೊಡ್ರಿ ಈಗ,
ಹದಿನೇಳು ಪರ್ಸೆಂಟ್
ಅದನ್ನ ಹೇಳ ಹೇಳಿದ್ಮೇಲೆ ಕೊಡ್ರಿ
ಈಗ ಹೇಳಿದಾಗ ಕೊಡ್ರಿ.
ಯಾವ
ಆಯ್ತು
ಅದನ್ನ.
ಹೇಳ್ತೇನೆ ಸರ್,
ಸುಮ್ಮನೆ ರಾಂಗ್ ರಾಂಗ್ ಮೆಸೇಜ್ ಎಲ್ಲ
ಅಲ್ಲ ನೋಡಿ,
ಹದಿನೇಳು ಪರ್ಸೆಂಟ್
ಹೋಗ್ತದೆ. Don't talk don't talk like this.
sir, ನಾ ರೆಕಾರ್ಡ್ ಕೊಡ್ತೇನೆ ತಮಗೆ.
ಎಲ್ರಿ
ಆಯ್ತು, ಕೊಡಿ.
ಕೊಡ್ರಿ, ರೆಕಾರ್ಡ್ ಇಟ್ಕೊಂಡು ಮಾತಾಡಕ್ಕಾಯ್ತು.
ಅಲ್ಲ, show it and talk.
ಎಲ್ರಿ ಹೇಳಿದೀನಿ,
ನೀವು ರೆಕಾರ್ಡ್ ಇಟ್ಕೊಂಡು ಮಾತಾಡ್ರಿ,
ತಂದು ಕೊಡ್ತೇನೆ, ಈಗ ಈಗಿಲ್ಲ ತಂದು ಕೊಡ್ತೇನೆ,
ಎಲ್ರಿ ಹೇಳಿದೀನಿ ನಾನು.
ರೆಕಾರ್ಡ್ ಇಟ್ಕೊಂಡು ಮಾತಾಡ್ರಿ.
ನೋಡಿ ಮಾನ್ಯ ಮಾನ್ಯ ಸಭಾಪತಿಯವರೇ,
Vasantha
ಅವಕಾಶ ಕೊಡಿ ಸರ್ ಅವ್ರಿಗೆ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಎಲ್ಲೂ ಹೇಳಿಲ್ಲ, ನಾನು ಎಲ್ಲೂ ಹೇಳಿಲ್ಲ.
ಎಲ್ಲಾ ಹೇಳಿಕೆಗೂ ದಾಖಲೆ ಕೊಟ್ಟೆ ಮಾತಾಡಿದಾರ ಇವರು.
ನಾನು ಮೀಸಲಾತಿ ಪರವಾಗಿರ್ತಕ್ಕಂಥವನು ಯಾವಾಗಲೂ.
ನಾ ಕಳಿಸ್ಕೊಡ್ತೇನೆ. ನಾನು ಇದನ್ನ ದಾಖಲೆಯನ್ನು ಕಳಿಸ್ಕೊಡ್ತೇನೆ,
ಇವರು ಎರಡ್ ಸಾವಿರದ ಎಂಟರಿಂದ
ಕಳ್ಸ್ಕೊಡ್ತಾರೆ ಸರ್. ನೀವ್ ನೀವ್ ಇಷ್ಟು ಹೆದರ್ಸ್ಬಿಟ್ರೆ ಹೆಂಗೆ?
ಆರಗ ಜ್ಞಾನೇಂದ್ರ,
ಕಳಿಸ್ ಕಳಿಸ್ಕೊಡ್ತೇನೆ.
ಅಧ್ಯಕ್ಷರೇ
ಸುಳ್ಳು ಹೇಳಿದ್ರೆ
ಜ್ಞಾನೇಂದ್ರ ಅಲ್ಲ
ಸರ್, ಸರಿ ಇಲ್ಲ, ಅರ್ಗಾಗ್ಲೇ ಒಂದ್
ಸುಳ್ಳು ಹೇಳಿದ್ರೆ
ಕೂತ್ಕೊಳ್ಳಿ.
ನಿಮಿಷ ಸರ್,
ಆರಗ ಜ್ಞಾನೇಂದ್ರ ಕೂತ್ಕೊಳ್ಳಿ.
ಸುಳ್ಳು ಹೇಳಿದ್ರೆ ಸುಮ್ಮನೆ ಕೇಳ್ತಾ ಇರ್
ನಾ ಕಳಿಸ್ಕೊಡ್ತೇನೆ.
ಕಳಿಸ್ತಾರೆ, ರೆಕಾರ್ಡ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ಅರವಿಂದ ಕೂತ್ರ ಬಿಲ್ಲಲ್ಲಿ ಮಾತಾಡ್ತಾರೆ
ಸುಳ್ಳು ಹೇಳಿದ್ರು ಕೂ- ಕೂತ್- ಕೂತಿರ್ಬೇಕಾ?
ನೋಡಿ.
ಇಲ್ಲ ಸರ್, ಇಲ್ಲ ಅಧ್ಯಕ್ಷರೇ,
ಅರಗಜ ನೋಡಿ, ಬೆಲ್ಲದವ್ರೆ,
ಆದ್ರೆ ನಾನೀಗ ಸ್ವಾಗತ ಮಾಡ್ತೇನೆ, ಮುಖ್ಯಮಂತ್ರಿಗಳು ಈ ಬಿಲ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ.
ವಿರೋಧ
ವೇಟ್ ವೇಟ್,
ನಾನು ಈಲ್ಡ್ ಆಗ್ತಾ ಇಲ್ಲ, ನಾ ಈಲ್ಡ್ ಆಗ್ತಾ ಇಲ್ಲ.
ಇಂಥ ಆರೋಪ ಮಾಡ್ಬಿಟ್ಟು ನಾನು ದಾಖಲೆ ಆಮೇಲೆ ಕೊಡ್ತೀನಿ ಅಂದ್ರೆ ಏನ್ ಸಂದೇಶ ಹೋಗುತ್ತೆ?
ನಾ ಮುಖ್ಯಮಂತ್ರಿಗಳು ಈಲ್ಡ್ ಆಗಿದ್ದೆ, ಇವ್ರಿಗೆ ಈಲ್ಡ್ ಆಗಿಲ್ಲ. ನಾನು ಈಲ್ಡ್ ಆಗಿಲ್ಲ, ನೀವು ಕುಡಿಸ್ರಿ ಅವ್ರಿಗೆ,
ಇಲ್ಲ ಬೆಲ್ಲದ್ ಸಾಹೇಬ್ರೆ, ಒಂದ್ ನಿಮಿಷ, you have to yield.
ಆಯ್ತು, ಗ್ರ್ಯಾಂಟ್.
ನೀವು ಅವ್ರಿಗೆ ಕುಡಿಸ್ರಿ.
ಇಲ್ಲ, ರೆಕಾರ್ಡ್ ಕೊಡ್ತೀನಿ ಅಂದ್ರು ಆಮೇಲೆ ಕಳ್ಸ್ಕೊಡ್ತೀನಿ, ಇವಾಗ ಏನಾದ್ರು
ಅದು we can take out the record ಹೇಳಿದ್ರಲ್ಲ.
ನೀವು ನಾ ಈಲ್ಡ್ ಆಗಿಲ್ಲ
ಮಾತಾಡ್ತೀನಿ ಅಂತ ಹೇಳಿದ್ರೆ ಏನ್
ಸಿ ಸಿ ಎಂ ಎಸ್
ಅವ್ರಿಗೆ,
ಅಧ್ಯಕ್ಷರೇ ಇದು?
ಕ್ಲಾರಿಫೈಡ್. ಮುಖ್ಯಮಂತ್ರಿ ಸೂಕ್ತ ಉತ್ತರ ಕೊಟ್ಟಿದ್ದಾರೆ.
ನಾವು ಈಲ್ಡ್ ಆಗಿಲ್ಲ.
ಇಲ್ಲ, ಅವ್ರೇನ್ ಹೇಳಿದ್ರು, ನಾನು ರೆಕಾರ್ಡ್ ಆಮೇಲೆ ಕಳಿಸ್ತೀನಿ.
ನಮ್ಮ ಸರ್ಕಾರ ಏನು
ಆಯ್ತು, ಮುಗೀತಲ್ಲ,
ಈಗ
ಹದಿನೈದರಿಂದ ಹದಿನೇಳು ಪರ್ಸೆಂಟ್
ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ,
ಒಬ್ಬ ಜವಾಬ್ದಾರಿ ಉಪ
ಮಾಡಿತ್ತು,
ಉತ್ತರ ಅವ್ರು ಕೊಟ್ಟಿದ್ದಾರೆ,
ನಾಯಕರಾದ್ಮೇಲೆ ವಿರೋಧ
ಮೀಸಲಾತಿಯನ್ನು ಹೆಚ್ಚು
ಉತ್ತರ
ಪಕ್ಷದವರು
ಮಾಡಿತ್ತು.
ಕೊಟ್ಟಿದ್ದಾರೆ ಮುಖ್ಯಮಂತ್ರಿ.
ರೆಕಾರ್ಡ್ ಕೊಟ್ಟು ನೀವು ಅವಾಗ
ಅದೇ
ಅದನ್ನು
ಹೇಳಿರ್ಲಿಲ್ಲ, ನೀವು
ಮಾರ್ಗದಲ್ಲಿ
ಹೇಳಿದ್ದಾರೆ, ಅದನ್ನು ಹೇಳಿದ
ಮಾಡಿದ್ರ ಅಂತ ಹೇಳೋದ್ ಬಿಟ್ಟು
ಇವತ್ತು
ಮತ್ತೆ ಮತ್ತೆ ಯಾಕೆ
ನೀವು
ಕಾಂಗ್ರೆಸ್ ಸರ್ಕಾರ
ನಾವೇನ್ ಓಕೆ,
ಮಾತಾಡಿ ನಾವು ಆಮೇಲೆ ಕಳ್ಸ್ಕೊಡ್ತೀವಿ ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದಾ ಸದನದಲ್ಲಿ ಅಧ್ಯಕ್ಷರೇ?
ಅದೇ ಹದಿನೇಳು ಪರ್ಸೆಂಟ್ ಅನ್ನ
ಆಯ್ತು,
Is that right?
ಹದಿನೇಳು ಪರ್ಸೆಂಟ್ ಅನ್ನ ಇವತ್ತು ಅವ್ರು ಒಪ್ಕೊಂಡು ಅದ್ರ ಪ್ರಕಾರ ಏನ್ ಮಾಡ್ತಿದ್ದಾರೆ, ನಾ ಸ್ವಾಗತ ಮಾಡ್ತೇನೆ.
ನೀವು ಅಧ್ಯಕ್ಷ, ನೀವು ಬಿಲ್ ಮೇಲೆ ಮಾತಾಡಕ್ಕೆ ಹೇಳಿ ಅವ್ರು ಭಾಷಣ ಮಾಡಕ್ ಬಿಟ್ಟಿದಿರಲ್ಲ ನೀವು.
ಓಕೆ.
ಈ ಈ ಬಿಲ್ಲನ್ನ
ಅವ್ರಿಗೆ ಭಾಷಣ ಮಾಡಕ್ ಬಿಟ್ಟಿದ್ರೆ ಬಿಲ್ ಮೇಲೆ ಮಾತಾಡ್ಲಿ
ಬಾಲಕೃಷ್ಣ
ಹದಿನೇಳು ಪರ್ಸೆಂಟ್
ಅವರು. ಅವ್ರು ಭಾಷಣ ಮಾಡ್ತಾವ್ರೆ.
ನೋಡಿ, ಬಿಲ್ ಲಿಮಿಟ್ ಅಲ್ಲಿ ಮಾತಾಡು.
ಹದಿನೇಳು ಪರ್ಸೆಂಟ್ ಪ್ರಕಾರ ನಾವು ಸರ್ಕಾರ ಏನ್ ನಾವು ಡಿಸಿಷನ್ ತೆಗೆದುಕೊಂಡಿದ್ದೀವಿ, ಅದ್ರ ಪ್ರಕಾರ ಏನು ಬಿಲ್ಲನ್ನು ಮಾಡಿದಾರೆ ಅದನ್ನ ನಾವು ಸ್ವಾಗತ ಮಾಡ್ತೇನೆ.
ಓಕೆ,
ನಾವು ಬಿಲ್ಲನ್ನ ಪ್ರೆಸೆಂಟ್ ಮಾಡಿದಾಗ ಒಳ ಮೀಸಲಾತಿಯನ್ನು ನಮ್ಮ ಸರ್ಕಾರ ಕೊಟ್ಟಾಗ, ಸರ್ ನೀವು ಮಾತಾಡೋದು ಕೇಳಾಕ್ ಕೊಡ್ಲಿಲ್ಲ ಅಂದ್ರೆ ನನಗೆ ಅಲ್ಲ, ನೀವು ರೆಕಾರ್ಡ್ ಏನ್ ನಾ ಮಾತಾಡಕ್ ಎಲ್ಲದಕ್ಕೂ ನಡುವೆ ಮಾತಾಡಕತ್ತಾರ.
ಈ ಬಿಲ್ ಮತ್ತೆ ಆವತ್ತು ಬಿಲ್ ಹಿಡ್ಕೊಂಡು ಏನ್ ಮಾತಾಡ್ತೀರಿ ನೀವು? ಹಾಗೆಲ್ಲ ನಮ್ ಟೆಲಿಂಗ್ ಈಗ ಈ ಅಲ್ಲ ಅಲ್ಲ ಈ ಬಿಲ್ಲಲ್ಲಿ ಏನ್ ಪ್ರಾಬ್ಲಮ್ ಇದೆ ಹೇಳಿ.
ಒಂದ್ ನಿಮಿಷ ಫ್ಲೋ ಕಟ್ ಮಾಡ್ಬಿಡ್ರಿ, ದಯಮಾಡಿ ಮಾತಾಡಕ್ ಅವಕಾಶ ಕೊಡ್ರಿ. ಈ ಬಿಲ್ಲದ ಆ ಬಿಲ್ಲಿಗೂ ಈ ಬಿಲ್ ಕನೆಕ್ಟೆಡ್ ಇದೆ, ಅದಕ್ಕೆ ಹೇಳ್ತಾ ಇದ್ದೇನೆ.
ಓಕೆ
ಇದು ಸಾವಿರಾರು ವರ್ಷಗಳ ಇತಿಹಾಸ, ಇವು ಒಂದಕ್ಕೊಂದು ಕನೆಕ್ಷನ್ ಅದಾವ.
ಓಕೆ,
ನಮ್ಮ ಸರ್ಕಾರ ಆ ಮೀಸಲಾತಿ ಬಿಲ್ ಅಂತ ತೆಗೆದುಕೊಂಡು ಬಂದಾಗ ಅತಿ ಹಿಂದುಳಿದ ವರ್ಗಗಳಿಗೆ ಒಂದು ಪರ್ಸೆಂಟ್ ಅನ್ನ ಕೊಟ್ಟಿದ್ರು. ಯಾಕೆ ಒನ್ ಪರ್ಸೆಂಟ್ ಅನ್ನು ಕೊಟ್ಟರು? ಮಾನ್ಯ ಅಧ್ಯಕ್ಷರೇ, ಒಂದು ಕೆಂಪು ಮಾರಿ ಅಂತ ಹೇಳಿ ಒಂದು ಸಮಾಜ ಐತಿ, ಎಸ್ ಸಿ ಸಮಾಜ. ಇಡೀ ರಾಜ್ಯದಲ್ಲಿ ಅವ್ರ ಜನಸಂಖ್ಯೆ ಎಷ್ಟು? ಕೇವಲ ಆರು ಜನ, ಕೇವಲ ಆರು ಜನ. ಇನ್ನೊಂದು ಸಮಾಜ ಐತಿ, ಕೊಲುಪುಲು ವಂಡುಲು ಅಂತ ಹೇಳಿ, ಹದಿನೆಂಟು ಜನ. ಇಡೀ ದೇ ರಾಜ್ಯದಲ್ಲಿ ಅವರಿರೋರು ಹದಿನೆಂಟು ಜನ. ಮಾಲ ಹನ್ನಾನಿ ಅಂತ ಹೇಳಿ ಇನ್ನೊಂದು ಇನ್ನೊಂದು ಸಮಾಜ ಐತಿ, ಇಡೀ ರಾಜ್ಯದಲ್ಲಿ ಅವ್ರ ಸಂಖ್ಯೆ ಎಂಟು. ಮಾಲ ಜಂಗಮ ಅಂತ ಐತಿ, ಇಡೀ ರಾಜ್ಯದಲ್ಲಿ ಅವ್ರ ಸಂಖ್ಯೆ ಅರವತ್ತೆರಡು. ಮಾಲ ಮಸ್ತಿ ಅಂತ ಐತಿ, ಇಡೀ ಸಮಾಜದಲ್ಲಿ ದೇಶ ರಾಜ್ಯದಲ್ಲಿ ಅವ್ರ ಸಂಖ್ಯೆ ಮೂವತ್ತೆಂಟು. ಈ ರೀತಿ ಸುಮಾರು ಒಂದು ಲಕ್ಷ ಚಿಲ್ಲರ ಸಮಾಜಗಳು, ಐವತ್ತೊಂಬತ್ತು ಜಾತಿಗಳನ್ನ ಅವು ಒಂದು ಲಕ್ಷ ಚಿಲ್ಲರ ಸಮಾಜ, ಅವ್ರದ್ದೆಲ್ಲ ಸಂಖ್ಯೆ ಕೂಡಿ ಒಂದು ಲಕ್ಷ ಚಿಲ್ಲರ. ಅವ್ರಿಗೆ ಉಳಿದ ಎಸ್ ಸಿ ಸಮಾಜದಲ್ಲಿ ಯಾರು ಅದಾರಲ್ಲ ಅವ್ರ ಜೊತೆ ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವ್ರ ಸಮಾಜದಲ್ಲಿ ಇಲ್ಲಿ ತನಕ ಸಾಲಿನ ಹೋಲಿಲ್ದವ್ರು ಸಾಕಷ್ಟು ಜನ ಅದಾರ, ಸ್ಕೂಲಿಗೆ ಹೋಗಿಲ್ಲ ಅವರು. ಅವ್ರಿಗೆ ನೌಕರಿಯಲ್ಲಿ ಸಿಗ್ಬೇಕು, ಅವ್ರಿಗೆ ಸರ್ಕಾರದಲ್ಲಿ ಎಲ್ಲಿ ಅವಕಾಶ ಸಿಗ್ಬೇಕು. ಅಂಥದಕ್ಕೆ ಅವ್ರ ಸಂಬಂಧ ಒಂದು ಪರ್ಸೆಂಟ್ ವಿಶೇಷ ಒಂದು ರಿಸರ್ವೇಶನ್ ಅನ್ನ ನಮ್ಮ ಸರ್ಕಾರ ತೆಗೆದುಕೊಂಡು ಬಂದಿತ್ತು.
ಇದು ನಂತರ ನಮ್ಮ ಸರ್ಕಾರ ತಂದಂತ ಈ ರಿಸರ್ವೇಶನ್ ಅನ್ನ ಅದಾದ ಮೇಲೆ ಅದಕ್ಕೆ ಸುಪ್ರೀಂ ಕೋರ್ಟಿಗೆ ಹೋದ್ರು. ಸುಪ್ರೀಂ ಕೋರ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ರ ಬಗ್ಗೆ ಒಂದು ಆದೇಶ ಕೊಟ್ಟು, ಇಲ್ಲ ಒಳ ಮೀಸಲಾತಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಐತೆ ಅಂತ ಹೇಳಿ. ಯಾವಾಗ ಈಗ ಹದಿನಾರು ತಿಂಗಳ ಹಿಂದೆ ಅಧ್ಯಕ್ಷರು ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಟ್ಟು, ನಮ್ಮ ಡಿಸೆಂಬರ್ದಲ್ಲೇನ ಹರಿಯಾಣ ಸರ್ಕಾರ ಡಿಸಿಷನ್ ಮಾಡ್ತು, ನಾವು ಒಳ ಮೀಸಲಾತಿ ಮಾಡ್ತೇವೆ ಅಂತೇಳಿ. ಭಾರತೀಯ ಜನತಾ ಪಕ್ಷದ ಸರ್ಕಾರ ಹರಿಯಾಣದಾಗ ಏನೈತಿ ಸೈನಿಯವ್ರ ಸರ್ಕಾರ ಡಿಸೆಂಬರ್ದಲ್ಲೇ ಒಳ ಮೀಸಲಾತಿನ ತೆಗೆದುಕೊಂಡು ಬಂತು. ತೆಲಂಗಾಣ ಸರ್ಕಾರ ಒಳ ಮೀಸಲಾತಿಯನ್ನು ತೆಗೆದುಕೊಂಡು ಬಂತು. ಹದಿನಾರು ತಿಂಗಳಾದ್ರೂ ಕೂಡ ನಮ್ಮ ಈ ಸರ್ಕಾರ ಇದನ್ನ ಒಳ ಮೀಸಲಾತಿಯನ್ನು ತೆಗೆದುಕೊಂಡು ಬರಾಕ್ತಿದ್ದಿಲ್ಲ. ನಾವು ಕೂಡ ಎಲ್ಲ ಚಿಂತೆ ಮಾಡ್ತಿದ್ದೀವಿ. ಮಹಾ ನಮ್ಮ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ ಹಿಂದೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಅವ್ರಿಗೆ ಸಹಾನುಭೂತಿ ಐತಿ, ಅವ್ರ ಬಗ್ಗೆ ಚಿಂತನೆ ಐತಿ. ಆದ್ರೆ ಒಳ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಏನೈತಲ್ಲ, ಇದನ್ನ ಯಾಕೆ ಡಿಲೇ ಆಗ್ತಾ ಇದೆಪ್ಪ ಅಂತ ಹೇಳಿ ನಾವು ವಿಚಾರ ಮಾಡ್ತಾ ಇದ್ದೀವಿ. ಮಾನ್ಯ ಅಧ್ಯಕ್ಷರೇ, ಹಿಂದೆ ಮಂಡಲ್ ಅವ್ರು ಏನಂತ ಹೇಳಿದ್ರು, ಅವ್ರು ಏನಂತ ಹೇಳಿದ್ರು ಈ ಮೀಸಲಾತಿ ಬಗ್ಗೆ ಮಾತಾಡ್ಬೇಕಾರ, ಸಮಾನರಲ್ಲಿ ಮಾತ್ರ ಸಮಾನತೆ ಇರ್ತೈತಿ, ಅಂದ್ರೆ ನಾವು ಈಕ್ವಲ್ ಇದ್ರೆ ಅಷ್ಟೇ ಈಕ್ವಾಲಿಟಿ ಇರ್ತೈತಿ. ಅಸಮಾನರನ್ನು ಸಮಾನರ ಜೊತೆ ಸರಿಸಮ ಎಂದು ಸೇರಿಸಿದರೆ ಅಲ್ಲಿ ಅಸಮಾನತೆ ಮುಂದುವರಿಯುತ್ತದೆ. ಅಸಮಾನರನ್ನು ತೊಗೊಂಬಂದು ಸಮಾನರ ಜೊತೆ ಇಟ್ಟರೆ ಸಮಾನತೆ ಬರುವುದಿಲ್ಲ, ಅಸಮಾನತೆ ಮುಂದುವರಿತದೆ ಅಂತ ಹೇಳಿ ಮಂಡಲ್ ಅವರು ಹೇಳಿದ್ರು. ಅದೇ ರೀತಿ ನಮ್ಮ ನಾಗಮೋಹನ್ ದಾಸ್ ಅವರು ಕೂಡ ಇದೇ ವಿಚಾರವನ್ನು ಇಟ್ಕೊಂಡು ಅವರು ನಮ್ಮ ಕರ್ನಾಟಕ.